ಇವತ್ತಿನವರಿಗೆ ನಾನು ಭೇಟಿ ಮಾಡಿ, ಸ್ವತಃ ಭೇಟಿ ಮಾಡಿದೆ ಪ್ರೈಮ್ ಮಿನಿಸ್ಟರ್ನ, ಅಮಿತ್ ಶಾ ಭೇಟಿ ಮಾಡಿದೆ, ನಾನು ಆ, ಕಂದಾಯ ಮಂತ್ರಿಗಳಿಬ್ಬರೂ ಭೇಟಿ ಮಾಡಿದ್ರು. ಇವರು ಚೆಲುವರಾಯಸ್ವಾಮಿ, ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಇವರೆಲ್ಲ ಹೋಗಿ ಭೇಟಿ ಮಾಡಿದ್ರು. ಏನು ಜಪ್ಪಯ್ಯ ಅಂದರೂ ಕೂಡ ಒಂದು ರೂಪಾಯಿ ಕೊಟ್ಟಿಲ್ಲ. ಇದು ಕೊಟ್ಟಿಲ್ಲ ಅಂತ ಹೇಳೋಕ್ಕೂ ನಮಗೆ ಅಧಿಕಾರ ಇಲ್ವಾ? ಆಮೇಲೆ ಸ್ವಾತಂತ್ರ್ಯ ಇಲ್ವಾ? ಇದು ಕೇಳಿದ್ರೆ ಕಾಲು ಕೆರ್ಕ ಜಗಳ ಮಾಡ್ತೀರಿ ನೀವು ಅಂತ. ನಾನು ನಿಮ್ಮ ಅಪ್ರೋಚ್ ಸರಿ ಇಲ್ಲ ಅನ್ನೋದು. ಈ ಹೊಸ್ತ ಜೆ ಡಿ ಎಸ್ನವ್ರು ಬೇರೆ ಸೇರ್ಕೊಬಿಟ್ಟವ್ರೆ ಅವ್ರ ಜೊತೆಗೆ. ಅವರು ಅಪ್ರೋಚ್ ಸರಿ, ಕುಮಾರಸ್ವಾಮಿ ಅಪ್ರೋಚ್.
ಸ್ಪೋಕ್ಸ್ಮನ್.
ಇದ್ದಿದ್ದು ಇದ್ದಂಗೆ ಹೇಳಿದ್ರೆ.
ಆಮೇಲೆ ಅದೇ ನಾನು ಹೇಳಿದೆ, ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ರು ಅಂತ ಒಂದು ಗಾದೆ ಹಳ್ಳಿನಲ್ಲಿ.